Hello friends, cinema ಇಂಡಸ್ಟ್ರಿಯಲ್ಲಿ D Boss ಅವರ ಹವಾ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರ ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡುತ್ತೆ. ಇಂದಿಗೂ ಕೂಡ ಇಡೀ ಇಂಡಿಯಾದಲ್ಲೇ ಇವರ ಕ್ರೇಜನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಹುಟ್ಟಿಯೇ ಇಲ್ಲ ಅಂತ ಹೇಳ್ಬೋದು. ಇದೇ ಕಾರಣಕ್ಕೆ ಇವರನ್ನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಾಸ್ ಅಂತಲೇ ಕರೀತಾರೆ. ಕನ್ನಡ ಎಂದರೆ ತುಂಬ ಇಷ್ಟಪಡುವ D Boss ಅವರು ಬೇರೆ ಯಾವ ಭಾಷೆ ಸಿನಿಮಾಗಳಲ್ಲೂ ಕೂಡ ನಟಿಸಿಲ್ಲ. ಇಂದಿಗೂ ಕೂಡ ಎಷ್ಟೇ ಆಫರ್ಸ್ಗಳು ಬಂದರೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಇದು D Boss ಅವರ ಕನ್ನಡದ ಮೇಲಿರುವ ಅಭಿಮಾನ ಅಂತಲೇ ಹೇಳ್ಬೋದು. ಹಾಗೂ ಕನ್ನಡಿಗರು ಇಂದಿಗೂ ಕೂಡ ಅವರನ್ನು ಟಾಪ್ ಒನ್ ಪೊಸಿಷನಲ್ಲಿ ಇಟ್ಟಿದ್ದಾರೆ. ಇವರ ಅಭಿಮಾನಿಗಳು ಎಂದಿಗೂ ಕೂಡ ಇವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ D Boss ಅವರನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಲ್ಲ. ಈ ಅವರ ಅಭಿಮಾನಿಗಳ ಬಲ D Boss ಅವರಿಗೆ ತುಂಬಾ ದೊಡ್ಡದು ಅಂತ ಹೇಳ್ಬೋದು. ಈಗ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನೆಂದರೆ ಪ್ರಭಾಸ್ ಅವರು D Boss ಅವ್ರನ್ನ ಕಂಟ್ಯಾಕ್ಟ್ ಮಾಡಿದ್ದಾರೆ ಹಾಗೂ ಸಲಾರ್ ಟು ಚಿತ್ರಕ್ಕೆ ನೀವು ಬರಲೇಬೇಕು ಅಂತ ಕೇಳಿಕೊಂಡಿದ್ದಾರೆ. ಹಾಗೂ ನೀವು ನಟನೆ ಮಾಡಿದರೆ ನಮ್ಮ ಸಿನಿಮಾ ಇನ್ನಷ್ಟು ಹಿಟ್ಟಾಗುತ್ತೆ ಅಂತ ಕೂಡ ಪ್ರಭಾಸ್ ಅವರು ಹೇಳಿಕೊಂಡಿದ್ದಾರೆ. ಅಂತಹ ಖ್ಯಾತ ನಟ ಪ್ರಭಾಸ್ ಅವರೇ ಡಿ ಬಾಸ್ಗೆ ಕರೆ ಮಾಡಿ ತಮ್ಮ ಸಿನಿಮಾಗೆ ಕರೀತಾರೆ ಅಂದರೆ ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.